ನನಗೆ personal favourite from from the time I was a kid I have been seeing all her movies and ಅವತ್ತು ಹೇಗಿದ್ರು ಮ್ಯಾಮ್ ಇವತ್ತು ಹಾಗೆ ಇದ್ರು. ಅದಕ್ಕೇನೆ ನಾವು ಎಲ್ಲ ಕಡೆ ಎವರ್ ಗ್ರೀನ್ ಆರ್ಟಿಸ್ಟ್ ಅಂತ ಹಾಕ್ಸಿದ್ದೀವಿ ಮ್ಯಾಮ್, ಸೀರಿಯಸ್ಲಿ. ಸೊ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ಈ ಸಾಂಗ್ ಬಗ್ಗೆ ಹೇಳೋದಾದರೆ, ನಮ್ಮ ಸಿನಿಮಾನಲ್ಲಿ ನಮ್ಮ ಮೇನ್ ಕ್ಯಾರೆಕ್ಟರಿಗೆ ನಮ್ಮ ಮೇನ್ ಕ್ಯಾರೆಕ್ಟರಿಗೆ ಥ್ರೂ ಔಟ್ the film ಅವನ ಅವ್ರ ಅಮ್ಮನ ಸೋಲ್ ಏನಿದೆ ಅಲ್ಲ, ಅದು ಥ್ರೂ ಔಟ್ the film ಈ ನ್ಯಾರೇಟಿವ್ ಅಲ್ಲಿ ಕ್ಯಾರಿ ಆಗುತ್ತೆ. ಹಾಗೆ ಆ, ಅಮ್ಮ ಆಮೇಲೆ ಮಗನ ಮಧ್ಯೆ ಇರೋ ಬಾಂಡಿಂಗು, ಆಮೇಲೆ ಅಮ್ಮನ ಕತೆ ಇದೆ ಇದ್ರೊಳಗಡೆ, ಒಂದು ಅಮ್ಮಂದೇ ಒಂದು ಸೆಪ್ರೇಟ್ ಕತೆ ಇದೆ. ಅದು ನಮಗೆ ಸಿನಿಮಾನಲ್ಲಿ ತುಂಬ ಚೆನ್ನಾಗಿ ಲಾಸ್ಟಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ. ಸೊ ಜನರಲ್ ಆಗಿ ಫಾದರ್ ಡಾಟರ್ ಬಾಂಡ್ ಆಮೇಲೆ ಮದರ್ ಸನ್ ಬಾಂಡ್ ಅನ್ನೋದೇನಿದೆ ಅದು ತುಂಬ ಸ್ಪೆಷಲ್ ಆಗಿರುತ್ತೆ. ನನಗೆ ಈ ಲಲ್ಲಬೈ ಸಾಂಗ್ ಅನ್ನೋದೇನಿದೆ, ಆ, ವಿಷ್ಣುವರ್ಧನ್ ಸರ್ ಅವ್ರದ್ದು ಜೋಜೋ ಲಾಲಿ ಸಾಂಗ್ ಏನಿದೆ, ಅದರೊಳಗಡೆ ಒಂದು ಲೈನ್ ಬರುತ್ತೆ, ನಿದ್ರಾದೇವಿ ಬಾಮೆಲ್ಲಗೆ. ಸೊ ಆ ಟೈಟಲ್ ಇನ್ಸ್ಪೈರ್ ಆಗಿರೋದು ಆ ಸಾಂಗಿಂದ ಅಂತ ನಾನು ಸುಮಾರು ಸಲ ಹೇಳಿದ್ದೆ. ಸೊ ಇದು ಅದು ಫಾದರ್ ಆಮೇಲೆ ಡಾಟರ್ ವರ್ಷನ್ ಆದರೆ, ಇದೊಂದು ಮದರ್ ಸನ್ ಸಾಂಗ್ ಒಂದು ವರ್ಷನ್ ಮಾಡಿದೀವಿ. ಸೊ ಹೋಪ್ಫುಲಿ ಎಲ್ಲರಿಗೂ ಈ ಸಾಂಗ್ ಇಷ್ಟ ಆಗುತ್ತೆ. ಆಮೇಲೆ ಇದೇ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತದೆ. ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ. ತುಂಬ ಪ್ರೀತಿಯಿಂದ ಈ ಸಿನಿಮಾನ ಮಾಡಿದ್ದೀವಿ. ಎಲ್ಲರೂ ದಯವಿಟ್ಟು ನಮ್ಮ ತಂಡನ ಆ, ಹರಸಿ, ಹಾರೈಸಿ, ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. Thank you.
ಈ ಸಿನಿಮಾ ನಮಗೆ ಬಹಳ ಸ್ಪೆಷಲ್ಲು. ಒಂದು ಒಳ್ಳೆ ಕತೆ, ಒಳ್ಳೆ ಸಿನಿಮಾ ಅಂತ ನಾನು ಸಾಕಷ್ಟು ಸರಿ ಹೇಳಿದ್ದೀನಿ. ಅದ್ರ ಜೊತೆಗೆ ನನ್ನ ಮಗನು ಇದರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದಾನೆ. ಅದು ಒಂದು ಪರ್ಸ್ನಲಿ ಸ್ಪೆಷಲ್ ಆಗಿರೋ ಪಾಯಿಂಟು.
ಅವನ್ನ ಕರೆದು ಬಿಡೋಣ. ಸುಜಯ್, ನೀವು ಬಂದ್ಬಿಡಿ.
ಬೇರೆ ಡಾರ್ಕ್ ಯಾವ್ದಾದ್ರು ಒಂಚೂರು.
ಸಿನಿಮಾನೇ ಒಂದು ಕತೆ ಫಸ್ಟ್ ಟೈಮ್ ನನಗೆ ಸುರಾಗ್ ನರೇಟ್ ಮಾಡಿದಾಗ, ಅದರಲ್ಲಿ ಆಬ್ವಿಯಸ್ಲಿ ನಮ್ಮ ಹತ್ರ ಆಲ್ರೆಡಿ ಹೀರೋ ಇದ್ದರು. ಸೊ ಹೀರೋಗೋಸ್ಕರ ಸಿನಿಮಾ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಕತೆ ಹೇಳೋ ದಿವಸದಿಂದನೂ ಒಂದು ಇನ್ನೊಂದು ಕ್ಯಾರೆಕ್ಟ್ರು ನಮಗೆ ಎಲ್ಲರಿಗೂ ಇವರೇ ಮಾಡ್ಬೇಕು ಈ ರೋಲ್ ಅಂತ ಇದ್ದಿದ್ದು ಸುಧಾರಾಣಿ ಮೇಡಮ್ಮು. ಅವನು ಫಸ್ಟ್ ಡೇ ಕತೆ ಹೇಳಿದಾಗನು, ಇಲ್ಲ ಸರ್, ಈ ಮದರ್ ಕ್ಯಾರೆಕ್ಟ್ರು ಇದು ಸುಧಾ ಮೇಡಮ್ ಮಾಡ್ತಾರೆ, ಅವ್ರ ಹತ್ರ ಇನ್ನೂ ಮಾತಾಡಬೇಕು, ಒಪ್ಪಿಸ್ತೀನಿ ನಾನು, ಅವರೇ ಮಾಡಿದ್ರೇ ಈ ಕತೆಗೆ ಚಂದ ಅಂತಂದು ಆ ಥರ ಆ ಇಮ್ಯಾಜಿನೇಷನಲ್ಲಿ ನಮಗೆ ಆ ಕತೆ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಥ್ಯಾಂಕ್ಫುಲ್ಲಿ ಮೇಡಮ್ ಒಪ್ಕೊಂಡ್ರು ಆ ರೋಲ್ ಮಾಡೋದಕ್ಕೆ ನಮಗೆ. Thank you madam for you acting well in the movie as well as ನಿಮ್ಮ ಆ್ಯಕ್ಟಿಂಗ್ ಬಗ್ಗೆ ನಾವು ಮಾತಾಡಬೇಕಾಗಿಲ್ಲ, you're a brilliant actor, so ಅದರಲ್ಲಿ ಇದ್ದೇ ಇದೆ. ಬಟ್ ಈ ಕತೆಗೆ ಎಷ್ಟು ಬೇಕೋ ಅಷ್ಟು, ಎಷ್ಟು ಚೆನ್ನಾಗಿ ನಿಮ್ಮ ವಾಯ್ಸು, ಅದರಲ್ಲಿ ಒಂದು ಡೈಲಾಗ್, ಲಾಂಗ್ ಡೈಲಾಗ್ ಇವನು ಮಲಗಿಸ್ಕೊಂಡು ಹೇಳಿದಿರಲ್ಲ, ಅದು ಭಾಳ ಚೆನ್ನಾಗಿದೆ. ನಾನು ಇನ್ಫ್ಯಾಕ್ಟ್ ಇನ್ಸಿಸ್ಟ್ ಮಾಡ್ತಾ ಇದ್ದೆ ಸುರಾಗಿಗೆ, ಆ ಡೈಲಾಗ್ ಪ್ಲೇ ಮಾಡ್ಸೋಣ ಇಲ್ಲಿ ಅಂದರೆ, ಇಲ್ಲ ಸರ್ ಬೇಡ, ಎಲ್ಲ ಇಲ್ಲೇ ತೋರಿಸಿದ್ರೆ ಸಿನಿಮಾದಲ್ಲಿ ಏನು ತೋರಿಸೋದು ಅಂತಂದು. ಸೊ ಅದು one of my favourite dialogue, beautiful dialogue. ಅದರಲ್ಲಿ ನಿದ್ರಾದೇವಿ ವರ್ಲ್ಡ್ನ ತೋರಿಸಿರೋ ರೀತಿ ಆಗಲಿ ಅದೆಲ್ಲ ಭಾಳ ಚೆನ್ನಾಗಿದೆ. ಸಿನಿಮಾದಲ್ಲಿ ನೀವೆಲ್ಲ ನೋಡಿದಾಗ you guys will really appreciate it. ಭಾಳ ಚೆನ್ನಾಗಿ ಬಂದಿದೆ ಅದು.
ಅದಲ್ಲದೆ ಸೆಪ್ಟೆಂಬರ್ ಟ್ವೆಲ್ತು ನಾವು ಸಿನಿಮಾನ ರಿಲೀಸ್ ಮಾಡೋದಕ್ಕೆ ಫೈನಲೈಸ್ ಮಾಡ್ಕೊಂಡಿದ್ದೀವಿ. ಎಲ್ಲ ಕಡೆ ನಮ್ಮ ಡಿಸ್ಟ್ರಿಬ್ಯೂಟರ್ ಆಲ್ರೆಡಿ ಥಿಯೇಟರ್ಸ್ಗಳು, ಮಲ್ಟಿಪ್ಲೆಕ್ಸಲ್ಲಿ ಎಲ್ಲ ಕಡೆಗೂ ಮಾತಾಡಿದ್ದಾರೆ ಅದರ ಬಗ್ಗೆ ಆಲ್ರೆಡಿ. ಸಿನಿಮಾ ತುಂಬ ಚೆನ್ನಾಗಿದೆ. ಆ್ಯಂಡ್ ಇತ್ತೀಚೆಗೆ ಕಂಟೆಂಟ್ ಸಿನಿಮಾಗಳು ಆಗ್ತಾ ಇರೋ ಸಕ್ಸಸ್ ನೋಡಿದ್ರೆ ನಮಗೆ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಇನ್ನೊಂದಷ್ಟು ಹೆಚ್ಚಾಗ್ತಾ ಇದೆ. ಸು ಫ್ರಮ್ ಸೋ ಆಗಲಿ, ಇನ್ನು ಬೇರೆ ಬೇರೆ ಸಿನಿಮಾಗಳನ್ನ ಜನ ಅಪ್ರಿಷಿಯೇಟ್ ಮಾಡ್ತಾ ಇರೋ ರೀತಿ. ಜನರಲ್ ಆಗಿ ನಮ್ಮ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಒಂದು ಕಂಪ್ಲೇಂಟ್ ಹೇಳೋರು, ಆ, ಜನ ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇಲ್ಲ, ಸಿನಿಮಾ ನೋಡ್ತಾ ಇಲ್ಲ, ನಾವು ಏನೇ ಕೊಟ್ಟರು ನೋಡ್ತಾ ಇಲ್ಲ ಅನ್ನೋದು. ಅದಕ್ಕೆ ಜನ ತಕ್ಕದಾಗಿ ಉತ್ತರ ಕೊಟ್ಟಿದ್ದಾರೆ ಆಲ್ರೆಡಿ. ಈಗ ನೀವು ಒಳ್ಳೆ ಸಿನಿಮಾ ಕೊಟ್ಟರೆ ನಾವು ಡೆಫಿನೆಟ್ಲಿ ಬಂದು ಸಿನಿಮಾ ನೋಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಮಗೂ ನಮ್ಮ ಸಿನಿಮಾನು ಅಷ್ಟೇ ಒಳ್ಳೆ ಸಿನಿಮಾ ಅನ್ನೋ ಕಾನ್ಫಿಡೆನ್ಸ್ ಇದೆ. ಸೊ ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡೋದೇನೆಂದರೆ, ಪ್ರತಿ ಆ, ನಿಮ್ಮ ಮೀಡಿಯಾಗಳ ಮುಖಾಂತರ ನಮ್ಮ ಸಿನಿಮಾನ ಸಿನಿಮಾ ರಿಲೀಸ್ ಡೇಟ್ ಆಗಲಿ ಅಥವಾ ಸಿನಿಮಾ ಕಂಟೆಂಟ್ ಆಗಲಿ ತಲುಪಿಸಿ ಜನಗಳಿಗೆ. ಜನ ಬಂದು ಡೆಫಿನೆಟ್ಲಿ ನಮ್ಮ ಸಿನಿಮಾ ನೋಡಿ ಅಪ್ರಿಷಿಯೇಟ್ ಮಾಡಿ ನಮ್ಮ ಸಿನಿಮಾ ದೊಡ್ಡ ಮಟ್ಟದ ಸಕ್ಸಸ್ ಸಿಗೋ ಥರ ಮಾಡ್ತಾರೆ ಅಂತ ಹೋಪ್ಫುಲ್ಲಿ ನಾನು ಥ್ಯಾಂಕ್ಫುಲ್ ಹೇಳ್ತಾ ಇದ್ದೀನಿ. ಆ, ಅದು ಬಿಟ್ಟು ನಮ್ಮ ಹೀರೋ ಹೀರೋಯಿನ್ನು, ನಮ್ಮ ಡಿಸ್ಟ್ರಿಬ್ಯೂಟರ್ ಬಂದಿದ್ದಾರೆ, ಪ್ರವೀಣ್ ಶೆಟ್ಟರ್ ಸರ್ ಬಂದಿದ್ದಾರೆ, ನಮ್ಮ ವೆಲ್ ವಿಷರ್ ಫ್ರೆಂಡ್ ಬಂದಿದ್ದಾರೆ, ವೇಲು ಸರ್ ಬಂದಿದ್ದಾರೆ. So thank you sir for making it across. Thank you. ನಮ್ಗೆ ಸಪೋರ್ಟ್ ಮಾಡಿ ಎಲ್ಲರೂ. ಓಕೆ.
ಚೆನ್ನಾಗಿ ಅನಿಸ್ತು.
ಮೈಕ್ ಹತ್ರ.
ಚೆನ್ನಾಗಿ ಅನಿಸ್ತು.
ಚೆನ್ನಾಗಿ ಅನಿಸ್ತಾ? ಚೆನ್ನಾಗಿ ನಿದ್ದೆ ಮಾಡ್ದ್ಯಾ?
ಓಹ್,
ಓಕೆ, ಬೆಸ್ಟ್ ವಿಶಸ್ ನಿಮಗೂ ಕೂಡ.
Thanks.
ಹಾ, ಪ್ರವೀಣ್ ಶೆಟ್ಟಿ ಸರ್ ಅವಾಗಿಂದ ಕುತ್ಕೊಂಡು ಪ್ರೋಗ್ರಾಮ್ ಶುರು ಆಗಿದ್ದ ಮುಂಚೆ ನಾನು ಅವನಿಗೆ ಪೂರ್ತಿ ಸ್ಪೀಚ್ ಹೇಳ್ಕೊಟ್ಟಿದ್ದೀನಿ ಅಂದ್ರು. ನೀವು ಹೇಳ್ಕೊಟ್ರೆ ಮುಗೀತು ಸರ್ ಬಿಡಿ, ನಿಮಗೆ ಮಾತಾಡೋದು ಹೇಳ್ಕೊಡ್ಬೇಕಾ ಅಂತ ಅಂದಿದ್ದೆ. ಒಂದೆರಡು ಲೈನ್ ಆದ್ರೂ ಹೇಳೋ.
ಇವಾಗ ನಮ್ಮಪ್ಪ ಕಾರಲ್ಲಿ ಬರೋವಾಗ ಈ ಹಾಡು ಹಾಕಿದ್ರು. ಅವಾಗ ನಾನು ಹಂಗೆ ಮ ನಮ್ಮಮ್ಮ ಮೇಲೆ ಹಂಗೆ ಮಲ್ಕೊಂಡೆ. ಅಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ ಈ ಹಾಡು.
ವಾ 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 ಸರ್, ಚೆನ್ನಾಗಿ ಟ್ರೈನ್ ಮಾಡಿದ್ದೀರಾ ಸರ್. ಸೂಪರ್, ಬೆಸ್ಟ್ ವಿಶಸ್ ನಿಂಗೆ. Thank you sir, thank you.
ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ತುಂಬ ಖುಷಿ ಆಗುತ್ತೆ ಇವತ್ತು ಸುಧಾರಾಣಿ ಮೇಡಮ್ ನಮ್ಮ ಸಾಂಗ್ನ ಲಾಂಚ್ ಮಾಡಿದ್ದಕ್ಕೆ. ಒಂದು ಫನ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೋಬೇಕಂದ್ರೆ, ಆ, ಸುಧಾರಾಣಿ ಮ್ಯಾಮ್ ಜೊತೆ ಶೂಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ತಂದೆಯವರೆಲ್ಲ ಹೇಳಿದರು, ಅವ್ರನ್ನೆಲ್ಲ ನಾವು ನೋಡಿಕೊಂಡು ತುಂಬ ದೊಡ್ಡ ಫ್ಯಾನ್ ನಾವು ಎಲ್ಲರೂ ಅಂತ, ನಮ್ಮ ಮನೆಯವರು ಎಲ್ಲರೂ. ಸೊ ಅವತ್ತು ಆ ದಿನ ಶೂಟಿಗೆ ಬಂದಾಗ ಮಾನಿಟರ್ ಹತ್ರ ಹೋಗ್ತೀನಿ, ಎಲ್ಲ ಗುಡ್ಡೆ ಹಾಕೊಂಡು ಕುತ್ಕೊಂಡಿದ್ದಾರೆ. ಸರ್ ನೋ ನಾನು ನೋಡ್ಬಿಟ್ಟು ಫುಲ್ ನರ್ವಸ್ ಆಗ್ಬಿಟ್ಟೆ, ಏನು ಎಷ್ಟು ಎಲ್ಲರೂ ಬಂದ್ಬಿಟ್ಟು ಕುತ್ಕೊಂಡಿದಾರಲ್ಲ ಅಂತ. ಅದಾದ್ಮೇಲೆ ಸುಧಾರಾಣಿ ಮ್ಯಾಮ್ ತುಂಬ ಸ್ವೀಟ್ ಆಗಿದ್ರು, ತುಂಬ ಚೆನ್ನಾಗಿ ನಮಗೆ ಹೆಲ್ಪ್ ಮಾಡಿದ್ರು ಪರ್ಫಾರ್ಮ್ ಮಾಡೋದಕ್ಕೆ. ತುಂಬ ತುಂಬ sweet. Thank you so much madam. ಈ ಸಾಂಗು ನಮ್ಮ Nidradevi Next Door ಟೈಟಲ್ ಸಾಂಗು. ನಾವೇನು ವಿಶೇಷವಾದ ಒಂದು ಪ್ರಪಂಚ ಕಟ್ಟಿದ್ದೀವಿ, ಅದರದ್ದೊಂದು ಎಸೆನ್ಸ್ ಹೇಳುತ್ತೆ ಈ ಸಾಂಗು. ಶ್ರೀಲಕ್ಷ್ಮಿ ಬೆಳ್ಮನ್ ಅವರು ತುಂಬ ಚೆನ್ನಾಗಿ ಹಾಡಿದ್ದಾರೆ, ನಕುಲ್ ಅಭ್ಯಂಕರ್ ಅವರು ಅದ್ಭುತವಾಗಿ ಮ್ಯೂಸಿಕ್ನ ಮಾಡಿದ್ದಾರೆ. ಸೊ ಇದೇ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಂತೀನಿ. Thank you.
ಇಲ್ಲಿ ಬಂದಿರುವ ಎಲ್ಲರಿಗೂ, ಫ್ರೆಂಡ್ಸ್, ಫ್ಯಾಮ್ಲಿ, ಮೀಡಿಯಾ ಅವರಿಗೆ ನಿಮ್ಮ ನಿರಂತರ ಸಪೋರ್ಟ್ ಮತ್ತು ಪ್ರೀತಿಗೆ ತುಂಬ ತುಂಬ thank you. Special thanks to Sudharani ma'am. Juni ನಂತರ ಇದು ನನ್ನ ಎರಡನೇ ಸಿನಿಮಾ ನಿಮ್ಮ ಜೊತೆ. ಆ, ಆಗ ನಿಮ್ಮ ಜೊತೆ ಪರ್ಫಾರ್ಮ್ ಮಾಡಬೇಕಾದ್ರೆ ತುಂಬ ನರ್ವಸ್ ಆಗಿತ್ತು. ಇವತ್ತು ಅದೇ ನರ್ವಸ್ನೆಸ್ ಫೀಲ್ ಆಗ್ತಿದೆ ನಿಮ್ಮ ಮುಂದೆ ಮಾತಾಡಬೇಕಾದ್ರೆ. I am extremely grateful, ma'am, ನೀವು ಇಲ್ಲಿ ಬಂದು you you shown your support through your presence, and thank you so much. ನಾನು ನನ್ನನ್ನು ತುಂಬ ಲಕ್ಕಿ ಅನ್ಕೋತೀನಿ for being a part of a team that is giving their everything to promote this film. ಈ ಸಿನಿಮಾ ಬಗ್ಗೆ ನಾವೆಲ್ಲರೂ ತುಂಬ ನಂಬಿಕೆ ಇಟ್ಕೊಂಡಿದ್ದೀವಿ. ತುಂಬ ಒಥೆಂಟಿಕ್, ತುಂಬ ಯುನೀಕ್ ಆಗಿರೋ ಸಿನಿಮಾ ಮಾಡಿದ್ದೀವಿ ಅಂತ ನಂಬಿಕೆ ಇದೆ. ಮತ್ತು ಆಡಿಯನ್ಸ್ ಕೂಡ ಇದನ್ನು ಖಂಡಿತ ಇಷ್ಟಪಡ್ತಾರೆ ಅಂತಲೂ ನಂಬಿಕೆ ಇದೆ. I hope ನಿಮ್ ಎಲ್ಲರಿಗೂ ಈ ಹಾಡು ಇಷ್ಟ ಆಯಿತು. ಆ್ಯಸ್ ಯೂಶುವಲ್ ನಕುಲ್ ಅಭ್ಯಂಕರ್ ಅವರು ತುಂಬ ಬ್ಯೂಟಿಫುಲ್ ಕಂಪೋಸಿಷನ್ ಮಾಡಿದ್ದಾರೆ ಮತ್ತು ಶ್ರೀ ಮತ್ತು ಶ್ರೀಲಕ್ಷ್ಮಿ ಅವರು ಆ, ಈ ಸಾಂಗಿಗೆ ಜೀವ ತುಂಬಿದ್ದಾರೆ. ಸೆಪ್ಟೆಂಬರ್ ಟ್ವೆಲ್ತ್ಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಥಿಯೇಟರಲ್ಲಿ ಬಂದು ನೋಡಿ. Thank you.
ಎಲ್ರಿಗೂ ನಮಸ್ಕಾರ. ಅಂಕಿತಾ ಅವ್ರು ಎಷ್ಟೊಂದು ಹೈಪ್ ಕೊಟ್ಬಿಟ್ರು ಅಂದರೆ ಇವಾಗ ನನಗೆ ಮಾತಾಡೋದಕ್ಕೆ ಸ್ವಲ್ಪ ಹೆದರಿಕೆ ಆಗ್ತಾದೆ. ಸುರಾಗ್ ಹೇಳಿದ್ದು ಓಕೆ, ಸಿನಿಮಾ ನೋಡ್ಕೊಂಡು ಬೆಳೆದಿದ್ದೀನಿ ಅಂತ. ಪ ಬೇ ಸಾಮಾನ್ಯವಾಗಿ ಏನಾಗುತ್ತೆ, ಎಲ್ಲರೂ ನಿಮ್ಮ ಸಿನಿಮಾ ನೋಡ್ಕೊಂಡು ಬೆಳೆ ಬೆಳೆದಿದ್ದೀವಿ ಅಂತ ಅಂದಾಗ ಆ, ಒಂದು ಸೆಕೆಂಡ್ ಹಾಂ ಅನ್ನೋಂಗಾಗತ್ತೆ. ಬಟ್ ಕೆಲವ್ರಿಗೆ ನಾನು ಹೇಳ್ತೀನಿ, ನೀವು ಸ್ಕೂಲ್ಗೆ ಹೋದ್ರಿ, ನಾನು ಸ್ಕೂಲ್ಗೆ ಹೋಗೋಕೆ ಹೋಗಿ ಸ್ಟುಡಿಯೋಗೆ ಹೊಟ್ಟೋದೆ ಅಂತ. But anyway, thank you so much. ಮೊದಲನೇದಾಗಿ ಚಿತ್ರತಂಡದ ಬಗ್ಗೆ ಹೇಳಬೇಕು ಅಂದರೆ, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಎಲ್ಲರೂ ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡ್, ಡೆಡಿಕೇಟೆಡ್. ಆಮೇಲೆ ಅವ್ರಿಗೆ ಅವ್ರ ಕ್ರಾಫ್ಟ್ ಬಗ್ಗೆ ಇರುವಂಥ ಒಂದು ಆ, ಶ್ರದ್ಧೆ ಆಗಿರ್ಬೋದು, ನಿಷ್ಠೆ ಆಗಿರ್ಬೋದು, ಆಮೇಲೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ಪ್ರತಿಯೊಂದು ತಿಳ್ಕೊಂಡು ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. ಅದೇ ತುಂಬ ದೊಡ್ಡ ಖುಷಿ. ಏಕೆಂದರೆ ಇತ್ತೀಚೆಗೆ ಆ, ಏನಂತಾರೆ, ನಮ್ಮ ಕನ್ನಡ ಸಿನಿಮಾ ಸ್ವಲ್ಪ ಆ, ಹೆಚ್ಚು ಬೀಳುಗಳನ್ನ ನೋಡ್ತಾ ಇತ್ತು. ಆದರೆ ಈಗ ಮತ್ತೆ ಟ್ರೆಂಡ್ ಬದಲಾಗ್ತಾ ಇದೆ. ಆ, ಕನ್ನಡ ಸಿನಿಮಾಗಳು ಮತ್ತೆ ಚೆನ್ನಾಗಿ ಆ, ಆ, ಪ್ರೇಕ್ಷಕರು ಒಲವು ತೋರಿಸಿದ್ದಾರೆ, ಚೆನ್ನಾಗಿ ನಡೀತಾ ಇದೆ. ಅದು ತುಂಬ ದೊಡ್ಡ ಖುಷಿ. ಏಕೆಂದರೆ ಕನ್ನಡ ಸಿನಿಮಾ, ನಾನು ಹಿಂದೆ ಯಾವುದೋ ಒಂದು ಕಾರ್ಯಕ್ರಮದಲ್ಲೂ ಹೇಳಿದ್ದೆ, ಮತ್ತೆ ಕನ್ನಡ ಸಿನಿಮಾಗೆ ಅದೇ ಮೆರುಗು, ಅದೇ ವೈಭವ, ಅದೇ ಯಶಸ್ಸು ಬರಬೇಕು ಅಂತ. ಸೊ ಅದಕ್ಕೆ ಇವಾಗ ಬರ್ತಾ ಇರುವಂಥ ಚಿತ್ರಗಳು ಆ, ಆ, ಆ ಜರ್ನಿನ ಮತ್ತೆ ಕಂಟಿನ್ಯೂ ಮಾಡುತ್ತೆ ಅನ್ನೋ ನಂಬಿಕೆ ಇದೆ. ಆ್ಯಂಡ್ ನಿದ್ರಾದೇವಿ ಬಗ್ಗೆ ಹೇಳೋದಾದರೆ, ಆ, ವರ್ಕ್ ಮಾಡ್ದು ಮಾಡ್ತಾ ಇದ್ದಾಗಲೇ ಗೊತ್ತಾಯಿತು it's going to be an amazing movie ಅಂತ. ಏಕೆಂದರೆ ಇತ್ತೀಚೆಗೆ ಸಿನಿಮಾಗಳು ಕ್ಯಾರೆಕ್ಟರ್ಸ್ ಯಾವ್ದಾದ್ರು ಬಂದಾಗ ಒಂದು ಸ್ವಲ್ಪ ಹೆಸಿಟೇಷನ್ ಇತ್ತು ನನಗೆ. ಅಯ್ಯೋ, ಸಾಮಾನ್ಯವಾಗಿ ಜನರಲಾಗಿ, with no offence meant to anyone, ಏನಾಗೋದು, ಪಾತ್ರ ಹೇಳೋದೊಂದು ಒಂದಿರ್ತಿತ್ತು, ಅದು ಪಿಕ್ಚರೈಸ್ ಆದಾಗ ಬೇರೆ ಥರ ಆಗ್ತಾ ಇತ್ತು, ಅಥವಾ ಫೈನಲ್ ಎಡಿಟಿಂಗಲ್ಲಿ ಇನ್ನೇನೇನೋ ಆಗೋಗ್ತಾ ಇತ್ತು. ಸೊ ನೋಡಿದಾಗ ತುಂಬ ಡಿಸಪಾಯಿಂಟ್ ಆಗೋದು, ಅಯ್ಯೋ ಪಾತ್ರ ಹಿಂಗೆ ಹೇಳಿದ್ರಲ್ವಾ, ಇದು ಯಾಕೆ ಈ ಥರ ಬಂದಿದೆ ಅಂತ. ಸೊ ಆ ಥರ ಒಂದು ಸಿಚುಯೇಷನಲ್ಲಿದ್ದಾಗ ಸುರಾಗ್ ಅವ್ರು ಅಪ್ರೋಚ್ ಮಾಡಿದಾಗ ಒಂದು ಚೂರು ಚೂರೆಲ್ಲ ಸುಮಾರು ಡೌಟ್ಗಳಿತ್ತು, ಇದು ಮತ್ತೆ ಅದೇ ಥರ ಆಗತ್ತಾ ಅಂತ. ಬಟ್ ಅವ್ರು ಬಂದು ಕತೆ ಪೂರ್ತಿ ಹೇಳಿದಾಗ I was really impressed. ಏಕೆಂದರೆ ನಿಜವಾಗ್ಲೂ ತುಂಬ ವಿಭಿನ್ನವಾಗಿದೆ ಕತೆ. ಆ್ಯಂಡ್ ಅವ್ರು ಅದಕ್ಕೆ ಕೊಟ್ಟಿರೋವಂಥ ಟ್ರೀಟ್ಮೆಂಟು ಅಷ್ಟೇ, ಅವ್ರ ಸ್ಕ್ರೀನ್ ಪ್ಲೇ ಇರ್ಬೋದು ಅಥವಾ ಆ ಮೇಕಿಂಗ್ ವೈಸಲ್ಲಿ ಹೇಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಅದೆಲ್ಲ ಹೇಳಿದಾಗ ತುಂಬಾ ಇಂಪ್ರೆಸ್ ಆಯಿತು. ಆವಾಗ ಓಕೆ ಪರವಾಗಿಲ್ಲ, ಏನಂತಾರೆ, ಸ್ಕ್ರೀನ್ ಟೈಮ್ ಜಾಸ್ತಿ ಇಲ್ಲದಿದ್ರು it's a very very important character. And ಅದನ್ನು ತೋರಿಸಿರೋ ರೀತಿನೂ ಅಷ್ಟೇ ತುಂಬ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ. ಆ್ಯಂಡ್ ನಾನು ಪ್ರೊಡ್ಯೂಸರ್ ಜಯರಾಮ್ ಅವ್ರಿಗಾಗಲಿ, ಇಡೀ ತಂಡಕ್ಕೆ, I mean all the technicians ತುಂಬಾ ಸಪೋರ್ಟಿವ್ ಆಗಿದ್ದರು. ಆ್ಯಂಡ್ ಎಸ್ಪೆಷಲಿ ನನ್ನ ವಿಷಯ ಬಂದಾಗ ತುಂಬ ಪ್ರೀತಿ ತೋರಿಸಿ, ತುಂಬ ರೆಸ್ಪೆಕ್ಟ್ ತೋರಿಸಿ, ತುಂಬ ಚೆನ್ನಾಗಿತ್ತು. ವರ್ಕ್ ಮಾಡಿದ್ದು ಒಂದು ಫ್ಯೂ ಡೇಸ್ ಆದ್ರೂ it was a very memorable experience. And <laughs> you I mean first time hero ಮಾಡ್ತಾ ಇದ್ದಾರೆ ಅಂತ ಹೇಳೋಕ್ಕೆ ಆಗಲ್ಲ. He is like so well trained. ನೀವು ಹೇಳ್ದಂಗೆ ಇಬ್ಬರು ಅಫ್ಕೋರ್ಸ್ ನಾನು ಜೂನಿನಲ್ಲಿ ವರ್ಕ್ ಮಾಡಿದ್ದೀನಿ, they are so well trained. And ತುಂಬಾ ಏನಂತಾರೆ, ಅವ್ರ ಕ್ರಾಫ್ಟ್ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ. ಆವಾಗ ನೋಡಿದಾಗ ಅನ್ಸತ್ತೆ, ನಮ್ಗೆ ಈ ಥರ ಬಿಗಿನಿಂಗಲ್ಲಿ ನಮಗೆಲ್ಲ ಇಷ್ಟೊಂದು ಬುದ್ಧಿ ಇತ್ತಿಲ್ಲ, ಪ್ರಾಬಬ್ಲಿ <laughs> ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ. So really appreciate your hard work also. And ಇನ್ನೇನು ಹೇಳಿ, ನಾನು ಸೆಪ್ಟೆಂಬರ್ ಟ್ವೆಲ್ತ್ಗೆ ನಿದ್ದೆ ಮಾಡದೆ ಕಾಯ್ತೀನಿ, ಏಕೆಂದರೆ ಸಿನಿಮಾ ನೋಡೋ ಒಂದು ಕುತೂಹಲ ನನಗೂ ಇದೆ. ಆ್ಯಂಡ್ ಎಸ್ಪೆಷಲಿ ಸುರಾಗ್ ಅವರು ಫಿಲ್ಮ್ ಮೇಕಿಂಗ್ ಎಲ್ಲ ಝೆಕ್ಕಲ್ ಅಲ್ವಾ, ಯಾ ಪ್ರಾಗ್, ಯಾ ಸೊ ಅಲ್ಲಿ ಅವರು ಹೀಸ್ ಟ್ರೈನ್ಡ್. ಆ್ಯಂಡ್ ವಾಪಸ್ ಇಲ್ಲಿ ಬಂದು ಕನ್ನಡ ಸಿನಿಮಾ ಒಂದು ತುಂಬಾ ನಾನು ಹೇಳ್ದಂಗೆ ವಿಭಿನ್ನವಾದ ಕತೆ, ಅದನ್ನು ಅಷ್ಟೇ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ, ಅದನ್ನು ಕನ್ವೆ ಮಾಡಿದ್ದಾರೆ, ಅದು ತುಂಬ ಇಂಪಾರ್ಟೆಂಟ್. ಸೊ ಹೀಗಿರುವಾಗ all the best to the entire team. And ಮತ್ತೊಮ್ಮೆ ಎಲ್ಲ ಮಾಧ್ಯಮದವ್ರಿಗೂ thank you. ಅವತ್ತಿನಿಂದ ಇವತ್ತುವರೆಗೂ ಅದೇ ರೀತಿ ಸಪೋರ್ಟ್ ತೋರಿಸಿದ್ದೀರಾ, ನನಗೆ ಅದೇ ರೀತಿ ಒಂದು ಬೆಂಬಲ ನೀಡಿದ್ದೀರಾ. ಸೊ ಒನ್ಸ್ ಅಗೇನ್ ನಿಮ್ಮೆಲ್ಲವೂ ಏನು ರಿಕ್ವೆಸ್ಟ್ ಅಂದರೆ, ಒಳ್ಳೆ ಚಿತ್ರ ಬರ್ತಾ ಇದೆ, ನಿಮ್ಮೆಲ್ಲರೂ ಸಪೋರ್ಟು Nidradevi Next Door ಮೇಲೆ ಇರಲಿ. Thank you so much. ನಮಸ್ಕಾರ.
ಸಾಂಗ್ ರಿಲೀಸ್ ಮಾಡಿದಂಥ ಸುಧಾರಾಣಿ ಮೇಡಮ್ ಅವರ ನಾವು ದೊಡ್ಡ ಫ್ಯಾನ್ ಅಂದರೆ ತಪ್ಪಾಗಲ್ಲ ಅನ್ಸುತ್ತೆ. ಮಣ್ಣಿನ ದೋಣಿ ಸಿನಿಮಾ ಬಂದವಾಗ ಒಕ್ಕಲಿಗರ ಸಂಘದ ಕುವೆಂಪು ಕಲಾಕ್ಷೇತ್ರದಲ್ಲಿ ಅಂಬರೀಷ್ ಅವರು ಮತ್ತು ಮೇಡಮ್ ಅವರ ಕಾರ್ಯಕ್ರಮಕ್ಕೆ ಕಸಂಟ ಗಾಡಿಯಲ್ಲಿ ಬಂದಿದ್ದರು.
ಆ ನೆನಪು ಇವತ್ತು ಇದೆ. ಅದನ್ನ ಹೇಳ್ತಾ ಇದ್ದೆ ನಾವು ಅವ್ರನ್ನ ಆವಾಗ ನಾವು ದೂರದಿಂದ ನೋಡಿದೀವಿ, ಇವತ್ತು ಹತ್ರದಿಂದ ನೋಡ್ತಾ ಇದ್ದೀವಿ. ಈ ಸಿನಿಮಾದಲ್ಲಿ ಮಾಡಿರುವಂಥದ್ದು ನಮಗೆಲ್ಲ ಹೆಮ್ಮೆ. ವಿಶೇಷವಾಗಿ ಇದಕ್ಕೆ ಪ್ರೋತ್ಸಾಹ ಮಾಡಿದಂಥ, ಈ ಸಿನಿಮಾ ನಿರ್ಮಾಣ ಮಾಡಿದಂಥ ಜಯರಾಮ್ ಸರ್ ಅವರು ಈ ಸಿನಿಮಾಕ್ಕೆ ಏನೇನು ಬೇಕು, ಈ ಹೊಸ ಹುಡುಗರಿಗೆ ಅದ್ಭುತವಾಗಿ ಏನೇನು ಬೇಕೆಲ್ಲ ಮಾಡಿದ್ದಾರೆ. ಮತ್ತು ಇದನ್ನು ರಿಲೀಸ್ ಮಾಡಲಿಕ್ಕೆ ಮತ್ತೇನೇನು ಬೇಕು, ಏನೇ ಯಾವ ರೀತಿ ಮಾಡಬೇಕನ್ನುವಂಥ ಎಲ್ಲ ಬ್ಲೂ ಪ್ರಿಂಟನ್ನು ಅವ್ರು ಹಾಕೊಂಡಿದ್ದಾರೆ ಸಿನಿಮಾ ಯಶಸ್ವಿ ಮಾಡಲಿಕ್ಕೆ. ಅದಕ್ಕಾಗಿ ಮಾಧ್ಯಮ ಮಿತ್ರರ ಬೆಂಬಲ ಬೇಕು. ನಮ್ಮ ಡೈರೆಕ್ಟ್ರು ಸುರಾಗ್ ಸಾಗರ್ ಒಂಥರ ವಿಚಿತ್ರ ಮನುಷ್ಯ, ವಿಚಿತ್ರ ವ್ಯಕ್ತಿತ್ವ ಅಂದರೆ ತಪ್ಪಾಗಲ್ಲ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಸಿನಿಮಾದ ಹುಚ್ಚಿರ್ಬೇಕಂತೆ, ಇವ್ರಿಗೆ ಅತಿಯಾದ ಹುಚ್ಚಿದೆ. ಯಾಕಂದರೆ ಯಾರೇ ಡೈರೆಕ್ಟರ್ ಇರ್ಬೋದು, ನಮ್ಮ ಮನೆಗೆ ಯಾರಾದ್ರೂ ಗೆಸ್ಟ್ ಬಂದರೆ ಒಂದಿನ ಬಂದರೆ ಎರಡು ದಿನ ಬಂದರೆ ಇವ್ರು ಯಾವಾಗ ಹೋಗ್ತಾರಪ್ಪ ಅನ್ನುವಂಥ ನಾವೆಲ್ಲ ಯೋಚನೆ ಮಾಡ್ತೀವಿ. ಇವರ ತಂಡ ಒಂದು ಐದಾರು ಜನ ಡೈರೆಕ್ಟ್ರು, ಕ್ಯಾಮ್ರಾಮ್ಯಾನು ಫ್ರಾಗಿಂದ ಬಂದಿದ್ದಾರೆ, ಧಾರವಾಡದವರು, ಆಮೇಲೆ ಚೆನ್ನೈಯಿಂದ ಶೈಲೇ ಶೈಲೇಶ್ ಅನ್ನೋರು, ಮತ್ತೆ ಒಂದು ಇಬ್ಬರು ಮೂರು ಜನ. ಇವ್ರ ಮನೆ ಮೇಲ್ಗಡೆನೆ ತಿಂಗಳಗಟ್ಟಲೆ ಕೂಡ ಹಾಕೊಂಡು ಅವರಿಗೆ ಊಟ ಊಟ ಎಲ್ಲ ಒಟ್ಟಿಗೆ ಮಾಡಿಕೊಂಡು ಅವ್ರ ಮನೇಲಿ ಇಟ್ಕೊಂಡು ಈ ಸಿನಿಮಾದ ಬಗ್ಗೆ ತಿಂಗಳಾನ್ಗಟ್ಟಲೆ ಪೂರ್ವ ತಯಾರಿಯನ್ನು ಮಾಡಿದಂಥವ್ರು ಸುರಾಗ್. ಆದ್ದರಿಂದ ಈ ಥರ ಹುಚ್ಚಿರುವಂಥವ್ರು ನಾನು ನೋಡಿಲ್ಲ. ಅದ್ರ ನಡುವೆ ಆ್ಯಕ್ಟ್ರು ಪ್ರವೀಣ್ ಶೆಟ್ಟಿ ನಮ್ಮನೆಯಲ್ಲೇ ಇರ್ತಿದ್ದ. ಒಂದಿನ ರಾತ್ರಿ ಎಲ್ಲ ನಿದ್ದೆ ಮಾಡ್ತಾ ಇಲ್ಲ. ಏನಕ್ಕೆ ನಿದ್ದೆ ಮಾಡ್ತಾ ಇಲ್ಲ ಅಂತ ನೋಡಿದರೆ ಎರಡನೇ ದಿನ ರೆಡ್ ಬುಲ್ ಬಂದ್ಬಿಟ್ಟವೆ. ನಿದ್ದೆ ಮಾಡದೇ ಇರೋಕ್ಕೆ ರೆಡ್ ಬುಲ್ ತಗೊಂಡು ಬಂದಿದ್ದ. ಏನಿದು ಈ ಥರ ವಿಚಿತ್ರ ಆಗ್ಬಿಟ್ಟವನಲ್ಲ ಸುರಾಗ್ ಸವಾಸ ಮಾಡಿ, ಏನಿದು ಕತೆ ಅಂತ ತುಂಬ ಟೆನ್ಷನ್ ಆಯ್ತು ನನಗೆ. ಏನು ನಿದ್ದೆ ಮಾಡ್ತಾ ಇಲ್ಲ, ರೆಡ್ ಬುಲ್ ಬೇರೆ ಕುಡಿತಾ ಇದ್ದಾನೆ, ಏನು ಕತೆ ಇದು ಅಂತ. ಆಮೇಲೆ ನೋಡಿದರೆ ನಿದ್ರೆ ಬಿಟ್ಟು ಯಾವ ರೀತಿ ಅನುಭವ ಆಗುತ್ತೆ, ನಿದ್ರೆ ಇಲ್ದೇನೆ ಯಾವ ರೀತಿ ಅನುಭವ ಆಗುತ್ತೆ, ಈ ರೀತಿ ಒನ್ ಒನ್ ಟೈಮ್ ಇದು ಈ ರೀತಿ ಸ್ಟಾರ್ಟ್ ಆಯಿತು. ಇನ್ನೊಂದು ಸತಿ ಎಲ್ಲರ ಹತ್ರನೂ ಒಂದು ರ್ಯಾಶೇ ಮಾತಾಡ್ತಾ ಇದ್ದಾನೆ, ಕೋಪ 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 ರ್ಯಾಶ್, ಏನೇನು ಹುಚ್ಚಿಗಿಚ್ಚು ಹಿಡಿದೈತೆ ಏನಪ್ಪ, ಏನು ಇದಕ್ಕಿದಂಗೆ ಹಿಂಗಾಗಿದೆ ಬದಲಾವಣೆ ಏನಂತ ನೋಡ್ತಾ ಇದ್ದೆ. ಆಮೇಲೆ ನೋಡಿದರೆ ಆ ಸೀನಲ್ಲಿ ಯಾವ ರೀತಿ ವರ್ತನೆ ಮಾಡ್ಬೇಕು ಅದನ್ನ ತಿಂಗಳಾನ್ಗಟ್ಟಲೆ ಪ್ರಯತ್ನ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಯಿತು. ಆಮೇಲೆ ನೋಡಿದರೆ ಈ ಥರ ಎಲ್ಲ ಸಿನಿಮಾ ಮಾಡಿದ್ದಾರೆ. ರಶಿಕಾ ಅಂತೂ ತುಂಬ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವರು ಮೊದಲೇ ಮೇಡಮ್ ಹೇಳ್ದಂಗೆ ಜೂನಿಯಲ್ಲೇ ಅದ್ಭುತ ನಟನೆಯನ್ನು ಮಾಡಿದ್ದಾರೆ. ಮತ್ತು ನಮ್ಮ ಇವನು ಸುಜಯ್ ಅವಳು ಹೇಳ್ದ, ನನಗೆ ಚೆನ್ನಾಗಿ ಮಣ್ಣಲ್ಲಿ ಹಾಕಿ ಡೈರೆಕ್ಟ್ರು ಮಂಡೆ ಎಲ್ಲ ಉಜ್ಜಿಸ್ಬಿಟ್ಟಿದ್ರು ಮಳೆ ಬರುವಾಗ ಅಂತೇಳಿ ಹೇಳ್ತಾ ಇದ್ದ.
ಸುಜಯ್.
ನನ್ನ ಹತ್ರ ಮಾತಾಡ್ತಾ ಇದ್ದ, ಈ ಸಿನಿಮಾದಲ್ಲಿ ಏನು ಅನುಭವ ಅಂತ ಹೇಳ್ತೀನಿ ಅಂತ ಹೇಳಿಲ್ಲ ಅವನು.
ನಮ್ಮ ಮತ್ತೆ ನಮ್ಮ ರವಿ ಫಿಲ್ಮ್ಸ್, ವಿಶೇಷವಾಗಿ ಡಿಸ್ಟ್ರಿಬ್ಯೂಟ್ರು ನಮ್ಮ ಮನೋಜ್ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ, ಈ ಸಿನಿಮಾದಲ್ಲಿ ನಾನು ಒಬ್ಬ ಯೋಧನ್ ಥರ ಅಂತ. ಒಟ್ಟಾರೆ ಈ ತಂಡ ಇದೆ ಅಲ್ಲ, ಈ ತಂಡ ಮತ್ತು ಜಯರಾಮ್ ಸರ್ ಅವರ ತಂಡ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಮೇಡಮ್ ಅವರು, ಪಲ್ಲವಿ ಮೇಡಮ್ ಅವರು ಸಹ ಕಿತ್ತೂರು ರಾಣಿ ಚೆನ್ನಮ್ಮನ ಥರ ಗಂಡನಿಗೆ ಬೆಂಬಲವಾಗಿ ನಿಂತಿದ್ದಾರೆ. ತುಂಬ ಖುಷಿ ಆಗುತ್ತೆ. ಇಡೀ ಕನ್ನಡಿಗರು ಸೋ ಆ್ಯಂಡ್ ಸೋ ಸಿನಿಮಾ ಯಾವ ರೀತಿ ಬೆಂಬಲ ಕೊಟ್ಟರು, ಇತ್ತೀಚಿನ ಕನ್ನಡ ಸಿನಿಮಾಕ್ಕೆ ಎಲ್ಲ ಬೆಂಬಲ ಕೊಡ್ತಾ ಇದ್ದಾರೆ. ಆ ರೀತಿ ಬೆಂಬಲವನ್ನು ಈ ಹೊಸ ಹುಡುಗರಿಗೆ ಆಶೀರ್ವಾದ ಮಾಡ್ತಾರನ್ನುವಂಥ ನಂಬಿಕೆ ಇದೆ. ಮತ್ತು ಸಿನಿಮಾ ತುಂಬ ಚೆನ್ನಾಗಿದೆ. ನಾವು ನೋಡಿರುವ ಎಲ್ಲ ಸಿನಿಮಾಕ್ಕಿಂತ ಇದೊಂದು ಅದ್ಭುತವಾಗಿ ಇದನ್ನು ಕಲರಿಂಗ್ ಎಲ್ಲ ಯುರೋಪಲ್ಲಿ ಮಾಡಿಸಿದ್ರು ಅನ್ಸುತ್ತೆ. ಆಮೇಲೆ ನಮ್ಮ ಅಜಯ್ ಕ್ಯಾಮ್ರಾಮ್ಯಾನ್, ಅವನು ಸಹ ಯುರೋಪಲ್ಲಿ ಅವಾರ್ಡನ್ನು ತಗೊಂಡಂಥವ್ರು, ನಮ್ಮ ಧಾರವಾಡದವರು. ಇವರೆಲ್ಲ ಸಿನಿಮಾ ಹುಚ್ಚಿಂದನೇ ಒಟ್ಟಿಗೆ ಸೇರಿದ್ದಾರೆ. ಆ ಅದಕ್ಕಾಗಿ ಸಿನಿಮಾಕ್ಕಾಗಿ ಹಗಲು ರಾತ್ರಿ ನಿದ್ದೆಯನ್ನು ಬಿಟ್ಟು ಮಾಡಿದ್ದಾರೆ. ಶುಭವಾಗಲಿ, ನಮಸ್ಕಾರ.